ಬೆಂಗಳೂರು ನಗರದ ಫ್ರೀಡಂ ಪಾರ್ಕ್ನಲ್ಲಿ ಬಂಜಾರ, ಭೋವಿ, ಕೊರಚ, ಕೊರವ ಸಮುದಾಯದ ವತಿಯಿಂದ ವಿವಿಧ ಜಿಲ್ಲೆಗಳಿಂದ ಆಗಮಿಸಿದ ಸಾವಿರಾರು ಜನರ ಸಮ್ಮುಖದಲ್ಲಿ ಬೆಂಗಳೂರು ಚಲೋ ಹೆಸರಿನಲ್ಲಿ ರಾಜ್ಯ ಸರ್ಕಾರ ನಿಗದಿಪಡಿಸಿರುವ ಮೀಸಲಾತಿ ವರ್ಗೀಕರಣ ವಿರುದ್ಧ ಪ್ರತಿಭಟನೆ ನಡೆಸಿದರು. 5% ಮೀಸಲಾತಿ ನೀಡಬೇಕು ಅಂತ ಆಗ್ರಹಿಸಿ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಟೈರ್ಗಳನ್ನು ದಹಿಸಿ ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ಪ್ರತಿಭಟನಾಕಾರರನ್ನ ಉದ್ದೇಶಿಸಿ ಮಾತನಾಡಿದ ಬಿಜೆಪಿ ರಾಜ್ಯಾಧ್ಯಕ್ಷ ಹಾಗೂ ಶಾಸಕ ಬಿವೈ ವಿಜಯೇಂದ್ರ, ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯ ಸ್ವತಃ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿತ್ತು. ನೀವು ಮುಖ್ಯಮಂತ್ರಿಯಾಗಿ ಎಷ್ಟು ದಿನ ಕುಳಿತಿದ್ದೀರಿ ಎಂಬುದು ಮುಖ್ಯವಲ್ಲ, ಆ ಸ್ಥಾನದಲ್ಲಿ ಕುಳಿತುಕೊಂಡು ಎಲ್ಲ ಸಮುದಾಯಗಳಿಗೆ ನ್ಯಾಯ ಒದಗಿಸಿದ್ದೀರಾ ಎಂಬುದು ಬಹುಮುಖ್ಯ ಅಂತ ಟೀಕಿಸಿದರು. ಮನೆಗಳನ್ನ ಕೆಡವುವುದು ಸುಲಭ, ಆದರೆ ಮನೆ ಕಟ್ಟುವುದು ಅತ್ಯಂತ ಕಷ್ಟ. ರಾಜ್ಯದ ಜನತೆ ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕಾರ ನೀಡಿರುವುದು ನ್ಯಾಯ ಸಿಗಲಿ ಎಂಬ ನಿರೀಕ್ಷೆಯಿಂದ. ಆದರೆ ಅಧಿಕಾರಕ್ಕೆ ಬಂದ ಬಳಿಕ ಕಾಂಗ್ರೆಸ್ ಸರ್ಕಾರ ಹಿಂದುಳಿದವರ ಸಮಸ್ಯೆಯನ್ನ ಸಂಪೂರ್ಣ ನಿರ್ಲಕ್ಷಿಸಿದೆ. ಬಿಜೆಪಿ ಸರ್ಕಾರದ ಅವಧಿಯಲ್ಲಿ 4.5% ಮೀಸಲಾತಿ ನೀಡಿ ಸಮುದಾಯಗಳ ಹಿತಾಸಕ್ತಿಯನ್ನ ಕಾಯ್ದುಕೊಂಡಿದ್ವು. ಬೊಮ್ಮಾಯಿ ಮುಖ್ಯಮಂತ್ರಿ ಆಗಿದ್ದಾಗ ಸಮುದಾಯಗಳ ಪರ ಹಲವು ನಿರ್ಧಾರಗಳನ್ನ ಕೈಗೊಂಡಿದ್ವು. ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆಗಿದ್ದಾಗ ತಾಂಡ ಅಭಿವೃದ್ಧಿ ನಿಗಮ ಮತ್ತು ಭೋವಿ ಅಭಿವೃದ್ಧಿ ನಿಗಮವನ್ನ ಸ್ಥಾಪಿಸಿದ್ರು. ಇಂದು ಕಾಂಗ್ರೆಸ್ ಸರ್ಕಾರ ಬ್ರಿಟಿಷರ ಶೋಷಕ ನೀತಿಗಳನ್ನ ಅನುಸರಿಸ್ತಾ ಇದೆ. ಸಮಾಜದಲ್ಲಿ ಭಿನ್ನಾಭಿಪ್ರಾಯ ಬೀಜ ಬಿತ್ತುತ್ತಿರುವುದು ಅವರ ತಪ್ಪು. ಇಂತಹ ತಪ್ಪಿಗೆ ದೇವರು ಕ್ಷಮಿಸೋದಿಲ್ಲ ಅಂತ ಗರಂ ಆದ್ರು.
ಮೂಲಗಳಿಂದ ನಮ್ಮ ಪಂಜಾಬ್ ಸಮಾಜ, ಬೋವಿ ಸಮಾಜ, ಕೊರಚ, ಕೊರ್ಮ ಮತ್ತು ಅಲೆಮಾರಿ ಸಮಾಜದ ಎಲ್ಲ ಮುಖಂಡರುಗಳು ಎಲ್ಲ ಜಿಲ್ಲೆಗಳಿಂದ ತಾವೆಲ್ಲರೂ ಕೂಡ ಇಲ್ಲಿ ಬಂದಿದ್ದೀರಿ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಈ ಹೋರಾಟದ ನೇತೃತ್ವವನ್ನು ವಹಿಸಿಕೊಂಡಿರುವಂತಹ ಕುರ್ಚಿ ರಾಜು ಅವರೇ, ಮಾಜಿ ಸಂಸದರಾಗಿರ್ತಕ್ಕಂಥ ಜಾಧವ್ ಅವರೇ, ಶಾಸಕ ಮಿತ್ರರಾಗಿರ್ತಕ್ಕಂಥ ಚಂದ್ರ ರವಾನೆ ಅವರು, ಮಾಜಿ ಸಚಿವರು ಆತ್ಮೀಯರಾಗಿರ್ತಕ್ಕಂಥ ಪ್ರಭು ಚೌಹಾಣ್ ರವರು, ಹೊಳಲ್ಕೆರೆ ಕ್ಷೇತ್ರದ ಜನಪ್ರಿಯ ಶಾಸಕರು ಆತ್ಮೀಯರಾಗಿರ್ತಕ್ಕಂಥ ಚಂದ್ರಣ್ಣ ಅವರು, ಸುನೀಲ್ ಯಲ್ಲಾಪುರ ಅವರು, ನಮ್ಮ ಮಾಜಿ ಶಾಸಕ ಇರ್ತಕ್ಕಂಥ ಬಸವರಾಜ ನಾಯಕರು ಕೂಡ ಇದ್ದಾರೆ, ಮೌರ್ಯ ಅವರು ಇದ್ದಾರೆ. ವೇದಿಕೆ ಮೇಲೆ ನಮ್ಮ ಹಿರಿಯ ಶಾಸಕರು ಆತ್ಮೀಯರಾಗಿರ್ತಕ್ಕಂಥ ಮಾನಪ್ಪ ಹಜ್ಜನ್ರವರಿದ್ದಾರೆ, ಅವಿನಾಶ್ ಜಾಧವ್ ಶಾಸಕರು ಅವರು ಕೂಡ ಇದ್ದಾರೆ, ಕೃಷ್ಣ ನಾಯಕ್ ಇದ್ದಾರೆ, ನಮ್ಮ ಯುವ ಶಾಸಕ ಮಿತ್ರರು. ವೇದಿಕೆ ಮೇಲೆ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಎಲ್ಲ ಸಮಾಜದ ಪರಮಪೂಜ್ಯ ಸ್ವಾಮೀಜಿಗಳು ಕೂಡ ಆಗಮಿಸಿದ್ದಾರೆ. ದೊಡ್ಡ ಸಂಖ್ಯೆಯ ತಾಯಂದಿರು ಕೂಡ ಇದ್ದಾರೆ. ಪತ್ರಿಕಾ ಹಾಗೂ ಮಾಧ್ಯಮದ ಸ್ನೇಹಿತರೆ, ಬಂಧುಗಳೇ, ಇವತ್ತು ಇಲ್ಲಿ ಸೇರಿರ್ತಕ್ಕಂಥ ಜನಸ್ತೋಮವನ್ನು ನೋಡಿದ್ರೆ ಇಲ್ಲಿ ನಮ್ಮ ರಾಜ್ಯದ ಮೂಲೆ ಮೂಲೆಗಳಿಂದ ಬಂದಿರ್ತಕ್ಕಂಥ ನಮ್ಮೆಲ್ಲ ಸಮಾಜದ ಎಲ್ಲ ಅಣ್ಣ ತಮ್ಮಂದಿರ ತಾಯಂದಿರ ಭಾವನೆಯನ್ನ ಅರ್ಥ ಮಾಡ್ಕೊಳ್ಳೋಕ್ಕಾದ್ರೂ ಸಹ ಇವತ್ತು ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇವತ್ತು ವೇದಿಕೆಗೆ ಬರಬೇಕಾಗಿತ್ತು. ನಾನು ವೇದಿಕೆ ಮೂಲಕ ರಾಜ್ಯದ ಮುಖ್ಯಮಂತ್ರಿಗಳಿಗೆ ನೇರವಾಗಿ ಒಂದು ಮಾತನಾಡಲಿಕ್ಕೆ ಇಷ್ಟಪಡ್ತೇನೆ. ನಾನು ಸಿದ್ದರಾಮಯ್ಯನವರೇ, ರಾಜ್ಯದಲ್ಲಿ ಎಷ್ಟು ದಿನ ಮುಖ್ಯಮಂತ್ರಿಗಳಾಗಿ ಮುಖ್ಯಮಂತ್ರಿ ಕುರ್ಚಿಯಲ್ಲಿ ಕೂತಿದ್ದೀರ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ದಿನ ಮುಖ್ಯಮಂತ್ರಿ ಕುರ್ಚಿಯಲ್ಲಿ ಕೂತಿದ್ದೀರ ಅನ್ನೋದು ಮುಖ್ಯ ಅಲ್ಲ. ಆ ಮುಖ್ಯಮಂತ್ರಿ ಕುರ್ಚಿಯಲ್ಲಿ ಕೂತಂತ ಸಂದರ್ಭದಲ್ಲಿ ಇವತ್ತೆಲ್ಲ ಸಮಾಜಕ್ಕೂ ಎಲ್ಲ ಸಮುದಾಯಗಳಿಗೂ ಕೂಡ ನ್ಯಾಯ ಕೊಟ್ಟಿದ್ದೀರಾ ಅನ್ನೋದು ಅಷ್ಟೇ ಮುಖ್ಯ.
ಬಂಜಾರ ಯುವ ವೇದಿಕೆಯ ರಾಜ್ಯಾಧ್ಯಕ್ಷ ಶ್ರೀ ರಮೇಶ್ ನಾಯಕ್ ಮಾತನಾಡಿ, ನಮ್ಮ ಸಮುದಾಯದ ಐತಿಹಾಸಿಕ, ಆರ್ಥಿಕ ಹಾಗೂ ಸಾಮಾಜಿಕ ಹಿನ್ನೆಲೆಯಲ್ಲಿ ನಾವು ಹೆಚ್ಚು ಹಿಂದುಳಿದವರಾಗಿದ್ದು, ಈಗಿನ ವರ್ಗೀಕರಣದ ಮೂಲಕ ನಮ್ಮ ಹಕ್ಕುಗಳನ್ನು ಕಿತ್ತುಕೊಳ್ಳಲಾಗಿದೆ. ಇದು ಸದ್ಯದಲ್ಲೇ ಸರಿಪಡಿಸಬೇಕು ಅಂತ ಆಗ್ರಹಿಸಿದರು.
ಸಿದ್ಧತೆಯನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ದೊಡ್ಡ ಸಭೆ, ಮಹಾಸ್ವಾಮೀಜಿಗಳು ಇರುವಂತಹ ಸಭೆ, ಎಲ್ಲ ಜನಪ್ರತಿನಿಧಿಗಳು ಇರುವಂತಹ ಸಭೆ, ಸಮಾಜದ ಎಲ್ಲ ಮುಖಂಡರು ಇರುವಂತಹ ಸಭೆ ಕೈ ಎತ್ತಿ ಒಂದು ನಿರ್ಣಯವನ್ನ ಮಾಡಬೇಕು. ಏನು ಬಿಜೆಪಿ ನಮಗೆ 4.5 ಕೊಟ್ಟಿತ್ತು, ಅಲೆಮಾರಿಗಳಿಗೆ ಪ್ರತ್ಯೇಕವಾಗಿ 1% ಕೊಟ್ಟಿತ್ತು. ನಿಮಗೆ ಧೈರ್ಯ ಇದ್ದರೆ ನಮಗೆ 4.5 ಇರೋದನ್ನ 5.5 ಮಾಡಿ, ಅವರಿಗೆ ಏನು ಕೊಟ್ಟಿದ್ದೀರಿ, ಅವರಿಗೆ 2 ಮಾಡಿ, ಪ್ರತ್ಯೇಕವಾಗಿ ನಮಗೆ ನ್ಯಾಯ ಕೊಡಿ. ನಿಮ್ಮಿಂದ ಅದು ಮಾಡಲಿಕ್ಕೆ ಯೋಗ್ಯತೆ ಇಲ್ಲ ಅಂದ್ರೆ ಕನಿಷ್ಠ ಬಿಜೆಪಿಯವರು ಏನು ಕೊಟ್ಟಿದ್ರು ಪ್ರತ್ಯೇಕವಾಗಿ 4 ಜಾತಿಗೆ 4.5 ಕೊಡಿ, ಅಲೆಮಾರಿ ಸಮುದಾಯಕ್ಕೆ ಪ್ರತ್ಯೇಕವಾಗಿ 1 ಕೊಡಿ ಅಂತ ಘೋಷಣೆ. ಈ ಸಂದರ್ಭದಲ್ಲಿ ದುಡ್ಡಿನ ಆಸೆಗೆ ಬಿದ್ದು ಒಳ ಮೀಸಲಾತಿಯಲ್ಲಿ ನಮಗೆ ಬಹಳ ಒಳ್ಳೇದು ಮಾಡಿದ್ದೀರಿ ಅಂತ ಹೇಳಿ ಈ ಸಮಾಜದ ಮುಖಂಡರು ಯಾರಾದರೂ ಮುಖ್ಯಮಂತ್ರಿಗಳಿಗೆ, ಸಮಾಜ ಕಲ್ಯಾಣ ಸಚಿವರಿಗೆ ಅಥವಾ ಯಾವುದೇ ಸಚಿವರಿಗೆ ಅಭಿನಂದನೆ ಮಾಡಲಿಕ್ಕೆ ಹೋಗ್ತಾರೆ ಅಂದ್ರೆ ಅವರನ್ನು ನಾವು ಸಮಾಜ ದ್ರೋಹಿಗಳು ಅಂತ. ತಮ್ಮ ಎಲ್ಲ ಒಪ್ಪಿಗೆ ಇದ್ರೆ ಈ ಸರ್ಕಾರಕ್ಕೆ ಅಭಿನಂದನೆ ಮಾಡೋದಕ್ಕೆ ಯಾರಾದ್ರೂ ಹೋದ್ರೆ ಅವರನ್ನ ಸಮಾಜ ದ್ರೋಹಿಗಳು ಅಂತ ಕೈ ಎತ್ತಿ ನಿರ್ಣಯ ಮಾಡಿ.
ಬೋವಿ ಸೇವಾ ಸಂಘದ ಕಾರ್ಯದರ್ಶಿ ಶೀಲಾ ಭೋವಿ ಮಾತನಾಡಿ, ನಾವು ಯಾವತ್ತೂ ಶಾಂತಿಯುತವಾಗಿ ನಮ್ಮ ಹಕ್ಕು ಕೇಳಿಕೊಂಡವರು. ಆದರೆ ಈ ದಿನದ ಪ್ರತಿಭಟನೆ ನೀವು ಅನ್ಯಾಯ ಮಾಡಿರುವ ಕಾರಣದಿಂದಾಗಿದ್ದು ಸರ್ಕಾರ ತಕ್ಷಣವೇ ಮರುಪರಿಶೀಲಿಸಿ ಅಂತ ಆಗ್ರಹಿಸಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಥವಾ ಸಮಾಜ ಕಲ್ಯಾಣ ಸಚಿವ ಮಹದೇವಪ್ಪ ಸ್ಥಳಕ್ಕೆ ಬಂದು ತಮ್ಮ ಬೇಡಿಕೆಗಳನ್ನು ಆಲಿಸಬೇಕು ಅಂತ ಒತ್ತಾಯಿಸಿದರು.
ಅಂತ ಯಾವುದೇ ಪ್ರಕಾರ ಲೀಸ್ಟ್ಗಳನ್ನ ಪ್ರಮಾಣವಾಗಿ ಯಾರು ನಿಯತ್ತಾಗಿ ಯಾವುದೇ ಟೀಚರ್ಸ್ಗಳು ಮಾಡಿಲ್ಲ. ಅವ್ರು ಬಂದು ತಮ್ಮ ಮನೆಗಳಲ್ಲಿ ಲೀಸ್ಟ್ಗಳನ್ನ ಅಂಟಿಸ್ಬಿಟ್ಟು ಒಂದ್ ನಂಬರ್ ಹಾಕೋಗಿರ್ತಾರೆ. ನೀವು ನೋಂದಣಿ ಆಗಿಲ್ಲ ಅಂದ್ರೆ ಈ ನಂಬರ್ಗೆ ಕರೆ ಮಾಡಿ ನೀವು ನೋಂದಣಿ ಮಾಡ್ಕೊಳ್ಳಿ ಅಂತ. ಮತ್ತೆ ಸರ್ಕಾರ ಯಾಕಿದೆ, ಆ ಸರ್ಕಾರ ಎಲ್ಲಿದೆ, ಎಲ್ಲಿ ರಚನೆ ಮಾಡಿದೆ? ಸರಿಯಾಗಿ ಯಾವುದೇ ರೀತಿಯಾಗಿದ್ದ ಜಾತಿಯನ್ನ ನೋಂದಣಿ ಮಾಡ್ಕೊಂಡಿಲ್ಲ. ಹಾಗಾಗಿ ದಯವಿಟ್ಟು ಇದನ್ನ, ಯಾಕಂತಂದ್ರೆ ಸುಮಾರು ರಸ್ತೆಗಳಲ್ಲಿ ಹಂಪ್ಸ್ ಬರುತ್ತೆ, ಹಂಪ್ಸ್ಗಳನ್ನ ತೆಗೆಯೋಕೆ ನಿಮ್ಗೆ ಅಧಿಕಾರ ಇದ್ದಾಗ ಇವಾಗ ಏನು ನಮ್ಗೆ 5% 68 ಜಾತಿಗೆ ಕೊಟ್ಟಿದ್ದೀರಾ, ಅದನ್ನ ದಯವಿಟ್ಟು ಹಿಂಪಡೆಸಿ ಅಂತ ಹೇಳಿ ಈ ಮೂಲಕ ಜೈ ಕರ್ನಾಟಕ.
ಪೊಲೀಸ್ ಅಧಿಕಾರಿಗಳು ಮನವಿ ಸ್ವೀಕರಿಸಲು ಮುಂದಾದಾಗ ನಿರಾಕರಿಸಿದಂತಹ ಪ್ರತಿಭಟನಾಕಾರರು ಆತ್ಮಹತ್ಯೆಗೆ ಯತ್ನಿಸಿ ಬೊಬ್ಬೆ ಹೊಡೆದ್ರು. ಸಿಎಂ ಬಾರದಿದ್ದರೆ ವಿಧಾನಸೌಧದವರೆಗೂ ಮೆರವಣಿಗೆ ನಡೆಸುವುದಾಗಿ ಎಚ್ಚರಿಸಿದರು. ಬ್ಯಾರಿಕೇಡ್ಗಳನ್ನು ಒಡೆದು ಪ್ರತಿಭಟನಾಕಾರರು ಮುಖ್ಯ ರಸ್ತೆಗೆ ಧಾವಿಸಿದ್ರು. ಕೇಂದ್ರ ಬೆಂಗಳೂರಿನ ಸಂಚಾರ ಸಂಪೂರ್ಣ ಅಸ್ತವ್ಯಸ್ತವಾಗಿತ್ತು. ಆನಂದರಾವ್ ವೃತ್ತದಿಂದ ಕೆಆರ್ ವೃತ್ತದವರೆಗೂ ಸಂಚಾರ ಸಂಪೂರ್ಣವಾಗಿ ಸ್ಥಗಿತಗೊಂಡು ಟ್ರಾಫಿಕ್ ಸಮಸ್ಯೆ ಉಂಟಾಗಿತ್ತು. ಪೊಲೀಸರು ಪರಿಸ್ಥಿತಿಯನ್ನ ನಿಯಂತ್ರಿಸಲು ಹೋರಾಡಿದರು. ಸುರಕ್ಷತಾ ಕ್ರಮವಾಗಿ ಪೊಲೀಸರು ನೀರಿನ ಜೆಟ್ಗಳನ್ನು ಸಿದ್ಧಪಡಿಸಿ ವಿಧಾನಸೌಧ ಸುತ್ತಮುತ್ತ ಭದ್ರತೆಯನ್ನ ಕಠಿಣಗೊಳಿಸಿದ್ರು.
ಇನ್ನು ಸಮುದಾಯದವರ ನೇತೃತ್ವದಲ್ಲಿ ನಡೆದ ಭಾರೀ ಪ್ರತಿಭಟನೆ ತಾತ್ಕಾಲಿಕವಾಗಿ ಕೊನೆಗೊಂಡಿದ್ದು, ಒಂದು ವಾರದ ಗಡುವು ನೀಡಿ ಪ್ರತಿಭಟನಾಕಾರರು ತಾತ್ಕಾಲಿಕವಾಗಿ ಪ್ರತಿಭಟನೆ ಹಿಂಪಡೆಯಲು ಒಪ್ಪಿದ್ರು. ಬಿಜೆಪಿ ನಾಯಕ ಕೆ ರಾಜೀವ್ ಸರ್ಕಾರದ ಗಮನ ಸೆಳೆಯಲು ಭರವಸೆ ನೀಡಿ ಪ್ರತಿಭಟನಾಕಾರರ ಮನವೊಲಿಸಿದರು. ಬಂಜಾರ ಯುವ ವೇದಿಕೆ ರಾಜ್ಯಾಧ್ಯಕ್ಷ ರಮೇಶ್ ನಾಯಕ್, ಭೋವಿ ಸೇವಾ ಸಂಘದ ಕಾರ್ಯದರ್ಶಿ ಶೀಲಾ ಭೋವಿ, ಕೊರಚ ಸಂಘದ ಮುಖ್ಯ ಕಾರ್ಯದರ್ಶಿ ಬಸವರಾಜ್ ಕುಷ್ಟಗಿ, ಕೊರವ ಹಿತರಕ್ಷಣಾ ವೇದಿಕೆ ಅಧ್ಯಕ್ಷ ಗಂಗಾಧರ್ ನಾಯಕ್, ವಿವಿಧ ಮಠಾಧೀಶರು ಹಾಗೂ ಸಮುದಾಯದವರು ಆಗಮಿಸಿದರು. ಕ್ಯಾಮರಾ ಪರ್ಸನ್ ಸತ್ಯ ಜೊತೆ ರಮ್ಯಾ ಕೃಷ್ಣ, ಯಲಹಂಕ.
ಮೆಂಡು ನ್ಯೂಸ್ ನೆಟ್ವರ್ಕ್, ಸತ್ಯದ ಕನ್ನಡಿ.